ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ವಿಡಿಯೋ ನೋಡ್ತಾ ಇರೋರು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತಿನ ಎಪಿಸೋಡ್ಗೆ 100 ಸಬ್ಸ್ಕ್ರೈಬ್ ಆದರೂ ಖಂಡಿತ ಮಾಡ್ತೀರಾ ಅನ್ಕೋತೀನಿ. ಕತೆ ಅಂತೂ ತುಂಬ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಮುಂದಕ್ಕೆ ಬರ್ತಾ ಇದೆ. ಈ ಕಥೆನ ನೋಡಬೇಕು ಅನ್ನೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಕಥೆನ ಶುರು ಮಾಡೋಣವಾ? ಮೀರಾ ಕಲ್ಯಾಣ ಭಾಗ 42. ತನ್ನ ಪತಿಯ ಬಗ್ಗೆನೇ ಯೋಚಿಸ್ತಾ ಹಾಗೆಯೇ ಅವನ್ನ ನೋಡ್ತಾ ಇದ್ದವಳ ಹಾಗೆ ಅವನ್ನ ನೋಡ್ತಾನೆ ನಿದ್ದೆಗೆ ಜಾರಿದ ಮೀರಾಗೆ ಮಧ್ಯರಾತ್ರಿ ಸುಮಾರು 2 ಗಂಟೆಗೆ ಕೆಳ ಹೊಟ್ಟೆಯಲ್ಲಿ ನೋವು ಕಾಣಿಸ್ಕೊಳ್ತು. ನೋವಿನಿಂದ ಕಣ್ಣು ತೆರೆದವಳು ನಿಧಾನವಾಗಿ ಮೇಲೆದ್ದ ಮೀರಾ ಏಜೆ ಕಡೆಗೆ ನೋಡಲು ಅವನಿಗೆ ಎಚ್ಚರನೇ ಇರಲಿಲ್ಲ. ಸದ್ಯ ಇವರಿಗೆ ಎಚ್ಚರ ಆಗಿಲ್ಲ ಎಂದು ನಿಟ್ಟುಸಿರನ್ನ ಬಿಟ್ಟು ಅವಳು ಪೀರಿಯಡ್ ಆಗಿದ್ದು ಅವಳಿಗೆ ಅನುಭವ ಆಗಿ ಬಟ್ಟೆನ ತಗೊಂಡು ಬಾತ್ರೂಮ್ಗೆ ಹೋಗಿ ಸ್ನಾನ ಮಾಡಿ ಹೊರಗಡೆ ಬಂದವಳಿಗೆ ಸಹಿಸಲಾಗದಷ್ಟು ಹೊಟ್ಟೆ ನೋವು. ಹಾಗೆ ಕೂದಲಿಗೆ ಟವಲ್ನ ಸುತ್ತಕೊಂಡು ಹೊಟ್ಟೆ ಹಿಡ್ಕೊಂಡು ಹೊರಗೆ ಬಂದೊಳಗೆ ನೋವಿನಿಂದ ಅವಳ ಕಣ್ಣುಗಳು ತುಂಬಿದ್ವು. ಈ ರೀತಿ ಕೆಲವು ಹೆಣ್ಮಕ್ಳಿಗೆ ಆಗೋದು ಸಾಮಾನ್ಯ ಅಲ್ವಾ? ಅದೇ ರೀತಿ ಮೀರಾಗೆ ಕೂಡ ಮೊದಲಿಂದನೂ ಇಂತಹ ಸಮಯದಲ್ಲಿ ಸ್ವಲ್ಪ ಹೆಚ್ಚಾಗಿಯೇ ಹೊಟ್ಟೆ ನೋವು ಕಾಣಿಸ್ಕೊಳ್ಳೋದು. ಈ 3-4 ದಿನಗಳು ಅವಳು ಬಹಳನೇ ಸುಸ್ತಾಗಿ ಬಿಡ್ತಾ ಇದ್ಲು. ಆಗೆಲ್ಲ ಮೀರಾ ತಾಯಿಯೇ ತುಸು ಹೆಚ್ಚು ಕಾಳಜಿ ಮಾಡ್ತಾ ಇದ್ರು. ಇಂದು ತುಸು ಹೆಚ್ಚೇ ಹೊಟ್ಟೆ ನೋವು ಮೀರಾಗೆ ಕಾಣಿಸ್ಕೊಂಡು ಅವಳ ಕಣ್ಗಳು ತುಂಬಿದ್ವು. ಇನ್ನು ತನ್ನಿಂದ ನೋವನ್ನ ತಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಎಂದು ಹೇಮಾ ಅವರ ರೂಮಿಗೆ ಹೋಗಬೇಕು ಎಂದುಕೊಂಡವಳಿಗೆ ಟ್ಯಾಬ್ಲೆಟ್ನ ತಗೊಂಡು ಮಲಗಿರ್ತಾರೆ. ಹೋಗಿ ಎಬ್ಬಿಸಿದ್ರೆ ಏನು ಅನ್ಕೋತಾರೋ ಅಂತ ಜೋರಾಗಿ ಕೂಗಿದ್ರೆ ಮನೆಯವರೆಲ್ಲ ಎದ್ರೆ ಆಮೇಲೆ ಇವ್ರು ಕೂಡ ಇಷ್ಟಕ್ಕೆಲ್ಲ ಮಲಗಿರುವ ಮನೆಯವರನ್ನೆಲ್ಲ ಎಬ್ಬಿಸಿದ್ಲು, ಅಗತ್ಯವಿತ್ತೆ ಅಂತ ಬೈಕೊಂಡ್ರೆ ಇಲ್ಲಪ್ಪ ಬೇಡ ಎಂದು ನಿಧಾನವಾಗಿ ಗೋಡೆನ ಹಿಡ್ಕೊಂಡು ಬಾಲ್ಕನಿಯಲ್ಲಿ ಬಂದು ನೆಲದ ಮೇಲೆ ಕೂತವಳಿಗೆ ಇನ್ನೂ ತನ್ನಿಂದ ನೋವನ್ನು ಸಹಿಸಿಕೊಳ್ಳಲು ಸಾಧ್ಯವಿಲ್ಲವೆಂದು ಮುಖನ ಕಿವಿಚಿ ಬಾಯಿ ಮುಚ್ಚಿಕೊಂಡು ಅಳಲು ಬಿಕ್ಕಳಿಸಿ ಅಳತೊಡಗಿದ್ಲು. ಬಾಲ್ಕನಿಯಿಂದ ಬಂದ ಚಳಿಯ ಗಾಳಿಗೆ ಬರೀ ಮೈಯಲ್ಲಿ ಮಲಗಿದ್ದ ಏಜೆ ಮೈ ಸೋಕಲು ಕಣ್ಣು ಮುಚ್ಕೊಂಡು ಬೆಡ್ಶೀಟ್ಗಾಗಿ ಕೈ ಆಡಿಸಲು ಹಾಸಿಗೆ ಪೂರ್ತಿ ಖಾಲಿ ಇರುವ ಅರಿವಾಗಿ ತಕ್ಷಣವೇ ಕಣ್ ತೆರೆದು ಏಜೆ ತನ್ನ ಪಕ್ಕದಲ್ಲಿ ನೋಡಲು ಹೆಂಡತಿ ಎನ್ನಲು ಮೀರಾ ಕಾಣಿಸಲಿಲ್ಲ. ತಕ್ಷಣವೇ ಮೇಲೆದ್ದು ಕುಳಿತವನು ಚಾಪೆ ಏನಾದರೂ ಹಾಸಿ ಮಲಗಿರಬಹುದೇ ಎಂದು ಕೆಳಗೆ ಇಳಿದು ಬಂದವನಿಗೆ ನೋಡಿದವನಿಗೆ ಅಲ್ಲೆಲ್ಲೂ ಕೂಡ ಮೀರಾ ಕಾಣಿಸಲಿಲ್ಲ. ತಕ್ಷಣವೇ ಲೈಟ್ ಹಾಕಿದ. ಅರೆ ಇವಳು ಎಲ್ಲಿ ಹೋದ್ಲು ಎಂದು ಬಾತ್ರೂಮ್ ಒಳಗೆ ಬಂದವನಿಗೆ ಬಾಲ್ಕನಿಯಿಂದ ಯಾರ್ದೋ ಅಳುವ ಸದ್ದು ಕೇಳಿ, ಅರೆ ಇದೇನಿದು, ಯಾರು ಅಳುವಂತೆ ಕೇಳಿಸ್ತಾ ಇದೆಯಲ್ಲ ಎಂದು ಯಾರಿರಬಹುದು ಎಂದು ಬಾಲ್ಕನಿಗೆ ಬಂದವನಿಗೆ ನೆಲದ ಮೇಲೆ ಚಳಿಗೆ ಮುದುರಿ ಹೊಟ್ಟೆ ಹಿಡಿದು ಕುಳಿತಿದ್ದ ಮೀರಾ ಮುಖವನ್ನ ಮಂಡಿಯಲ್ಲಿ ಹುದುಗಿಸಿ ಮುಖವನ್ನ ಅಳ್ತಾ ಇದ್ದವಳನ್ನ ಕಂಡು ಆತಂಕ ಆಯಿತು. ತಕ್ಷಣನೇ ಅವಳ ಬಳಿಗೆ ಬಂದು ತಾನು ಕೂಡ ಮಂಡಿಯೂರಿ ಕುಳಿತು ಹೆಂಡತಿ ಎಂದು ಅವಳ ತಲೆ ಸವರಲು ಗಂಡನ ಧ್ವನಿ ಕೇಳಿದ ಮೀರಾ ತಲೆ ಎತ್ತಿ ಅವನ ಮುಖವನ್ನ ನೋಡಿದವಳಿಗೆ ಈ ವಿಷಯವನ್ನ ಅವನಿಗೆ ಹೇಗೆ ಹೇಳೋದು ಎಂದು ಸಂಕೋಚವಾಯಿತು. ತಕ್ಷಣವೇ ಕಣ್ಣುಗಳನ್ನು ಒರೆಸ್ಕೊಂಡು ಮೀರಾ ಮೇಲೆದ್ದು ನಿಂತವಳಿಗೆ ಹೊಟ್ಟೆಯಲ್ಲಿ ಅಸಾಧ್ಯ ನೋವು ಕಾಣಿಸಿ ಹಾಗೆ ಹೊಟ್ಟೆ ಹಿಡ್ಕೊಂಡು ಹಾ ಅಂತ ಜೋರಾಗಿ ಕೂಗಿದವಳನ್ನು ಕಂಡು ಗಾಬರಿ ಆದ ಏಜೆ ತಕ್ಷಣವೇ ಮೇಲೆದ್ದು ಅವಳ ಭುಜ ಬಳಸಿ, ಏನಾಯಿತು ನಿಂಗೆ ಹೆಂಡತಿ, ಯಾಕೆ ಇಷ್ಟೊಂದು ಅಳ್ತಾ ಇದೀಯಾ ಎಂದು ಅವಳ ಮುಖವನ್ನು ನೋಡಲು ಅವನ ಮುಖವನ್ನು ನೋಡಲು ಅವಳು ಕೂಡ ಸಂಕೋಚದಿಂದ ಅದು ಏನಿಲ್ಲ, ನೀವು ಹೋಗಿ ಮಲಗಿ ಎಂದು ಹೇಳುವಷ್ಟರಲ್ಲಿ ಅವಳಿಗೆ ತುಂಬಾನೇ ಸುಸ್ತು ಆವರಿಸಿ ಕೆಳಗೆ ವಾಲಲು ಹೋದವಳನ್ನು ತನ್ನ ತೋಳಿಗೆ ತೆಗೆದುಕೊಂಡ ಏಜೆ ಮೊದಲು ಅವಳನ್ನು ಒಳಗೆ ಕರ್ಕೊಂಡು ಬಂದವನು ಅವಳನ್ನು ಬೆಡ್ ಮೇಲೆ ಮಲಗಿಸಿ ಕೂರಿಸಿ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ನೋಡು, ನಾನು ನಿನಗೆ ಏನೂ ಮಾಡೋದಿಲ್ಲ ಹೆಂಡತಿ, ಏನಾಯಿತು ನಿನಗೆ, ಏನಾಗ್ತಾ ಇದೆ ಅಂತ ಅದನ್ನು ಯಾವುದೇ ಸಂಕೋಚ ಪಡದೆ ನನ್ನ ಮುಂದೆ ಹೇಳ್ಕೊ ಎಂದವನ ಮಾತಿಗೆ ಕಣ್ಣು ತುಂಬಿಕೊಂಡ ಮೀರಾ ಅವನ ಎದೆಗೆ ಮುಖ ಹೊತ್ಕೊಂಡು ಅವನ ಎದೆಯ ಮೇಲಿನ ಅಂಗಿಯನ್ನು ಗಟ್ಟಿಯಾಗಿ ಹಿಡಿದು, ಗಂಡ, ಅದು ನನಗೆ ತುಂಬ ಹೊಟ್ಟೆ ನೋವು, ತಡ್ಕೊಳ್ಳಲು ಆಗ್ತಾ ಇಲ್ಲ, ನನಗೆ ಅಮ್ಮ ಬೇಕು, ಪ್ಲೀಸ್ ನನ್ನ ಕರ್ಕೊಂಡು ಹೋಗಿ ಎಂದು ಜೋರಾಗಿ ಅತ್ತವಳ ನೋವು ಏನೆಂದು ಅವನಿಗೆ ಅರಿವಾಗಿತ್ತು. ನಿಧಾನವಾಗಿ ಅವಳನ್ನು ಹಿಂದೆ ಸರಿಸಿ ಅವಳ ಮುಖವನ್ನು ಒರೆಸಿದ ಏಜೆ ಅವಳ ಹಿಂದೆ ದಿಂಬನ್ನಿಟ್ಟು ಒರಗಿಸಿ ಕೂರಿಸಿದವನು ವಿಜಯ್ಗೆ ಕಾಲ್ ಮಾಡಿ ಐಸ್ ಕ್ರೀಮ್ ತರಲು ಹೇಳಿ ಕೆಳಗೆ ಇಳಿದು ಬಂದ ಏಜೆ ಬಾಗಿಲು ತೆಗೆದು ಹೊರಗೆ ಬಂದವನಿಗೆ ವಿಜಿ ಕೈಯಲ್ಲಿ ಹಿಡಿದಿದ್ದಂಥ ಐಸ್ ಕ್ರೀಮ್ ಬಾಕ್ಸ್ನ ತಗೊಂಡವನು ಅವನಿಗೆ ಒಂದು thanks ಕೂಡ ಹೇಳದೆ ಬಾಗಿಲು ಹಾಕಿ ಮೇಲೆ ಓಡಿ ಬಂದನು. ಹೊಟ್ಟೆ ನೋವು ತಡೆದುಕೊಳ್ಳಲು ಸಾಧ್ಯವಾಗದೆ ಹೊಟ್ಟೆ ಕೆಳಗೆ ಮಾಡಿ ಮಲಗಿದ್ದ ಮೀರಾ ಬಳಿಗೆ ಬಂದ ಏಜೆ ಅವಳ ಪಕ್ಕದಲ್ಲಿ ಕುಳಿತು, ತಗೋ ತಿನ್ನು ಎಂದು ಒರಟಾಗಿ ಕರೆಯಲು ಯಾವುದೋ ಕಷಾಯ ಮಾಡ್ಕೊಂಡು ತಂದಿರಬಹುದು, ಏನಾದರೂ ಸರಿ, ಮೊದಲು ಈ ಹಾಳಾದ ನೋವು ಕಡಿಮೆ ಆದರೆ ಸಾಕು ಎಂದು ನಿಧಾನವಾಗಿ ಮೇಲೆ ಏಳಲು ಹೋದವಳಿಗೆ ತನ್ನ ಭುಜದ ಆಸರೆ ನೀಡಿ ಕೂರಿಸಿ ಅವಳ ಕೈಗೆ ಐಸ್ ಕ್ರೀಮ್ ಬಾಕ್ಸನ್ನು ಇಡಲು ಆ ನೋವಿನಲ್ಲೂ ಕೂಡ ಐಸ್ ಕ್ರೀಮ್ ಬಾಕ್ಸ್ ಕಂಡು ಅವಳ ಮುಖ ಅರಳಿದ್ದು ಅವನ ಕಣ್ಣಿಗೆ ಬೀಳದೇ ಇರಲಿಲ್ಲ. ನಂತರ, ಅಲ್ಲ, ಮನೆಯಲ್ಲಿ ಐಸ್ ಕ್ರೀಮ್ ಇರಲಿಲ್ವಲ್ಲ, ಇವರು ಹೇಗೆ ತಂದರು ಎಂದು ಆಶ್ಚರ್ಯ ತಂದಿತು ಮೀರಾಗೆ. ಬಾಯ್ಬಿಟ್ಟು ಕೇಳಿದರೆ ಎಲ್ಲಿ ಬೈದು ಬಿಡ್ತಾರೆ ಅಂತ ಐಸ್ ಕ್ರೀಮ್ ಬಾಕ್ಸ್ನ ಮತ್ತು ಏಜೆ ಮುಖವನ್ನು ನೋಡ್ತಾ ಇದ್ದವಳನ್ನ ಕಂಡು ಅವಳ ತಲೆಯಲ್ಲಿ ಯಾವ ವಿಷಯ ಓಡ್ತಾ ಇದೆ ಎಂದು ಅರಿವಾಗಿ ಏಜೆ, ಏನು ಹಾಗೆ ನೋಡ್ತಾ ಇದೀಯಾ? ನೀನು ತಿಳ್ಕೊಂಡಂತೆ ನನಗೆ ಯಾವುದೇ ಕಷಾಯ ಎಲ್ಲ ಮಾಡೋಕ್ಕೆ ಬರಲ್ಲ. ನನ್ನ ಫ್ರೆಂಡ್ಗೆ ಹೇಳಿದಾಗೆ ಹುಡುಗಿಯರಿಗೆ ಇಂತಹ ಸಮಯದಲ್ಲಿ ಐಸ್ ಕ್ರೀಮ್ ಅಥವಾ ಚಾಕ್ಲೇಟ್ ತಿನ್ನಬೇಕು ಅನಿಸುತ್ತೆ ಅಂತ ಅದಕ್ಕೋಸ್ಕರ ತರಿಸಿದ್ದು. ಜಾಸ್ತಿ ಏನು ಯೋಚನೆ ಮಾಡೋದು ಬಿಟ್ಟು ಈ ಐಸ್ ಕ್ರೀಮ್ನ ತಿನ್ನು, ಹಾಗೆ ತಗೋ ಈ ಚಾಕ್ಲೇಟ್ ಎಂದು ಒಂದು ದೊಡ್ಡ ಚಾಕ್ಲೇಟ್ ಅವಳ ಕೈಯಲ್ಲಿ ಕೊಟ್ಟನು.
ಅವನ ಮಾತುಗಳನ್ನ ಕೇಳ್ತಾ ಇದ್ದ ಮೀರಾಗೆ ನಿಜವಾಗಿಯೂ ಇದೆಲ್ಲ ಕನಸು ಎಂಬಂತೆ ಭಾಸವಾಗಿತ್ತು. ನಿಂಗೆ ಏನಾದರೂ ಆವಾಗವಾಗ ಮೈಮರೆತು ಹೋಗುವ ಕಾಯಿಲೆ ಏನಾದರೂ ಇದೆಯಾ ಎಂದು ಒರಟು ಧ್ವನಿಗೆ ಎಚ್ಚೆತ್ಕೊಂಡ ಮೀರಾ ತಲೆ ತಗ್ಗಿಸಿ ಅವನು ಕೊಟ್ಟ ಐಸ್ ಕ್ರೀಮ್ ತಿನ್ನಲು ಕುಳಿತಳು ಮೀರಾ. ಒಂದೇ ಉಸಿರಿನಲ್ಲಿ ತಿಂತಾ ಇದ್ದ ಐಸ್ ಕ್ರೀಮನ್ನು ಕಂಡವನಿಗೆ, ನಿಧಾನವಾಗಿ ತಿನ್ನು, ನಾನೇನು ಆ ಐಸ್ ಕ್ರೀಮ್ನ ಕಿತ್ಕೊಂಡು ತಿಂದ್ಬಿಡೋದಿಲ್ಲ ಹೆಂಡತಿ. ತಣ್ಣಗಿನ ಐಸ್ ಕ್ರೀಮ್ ಅವಳ ಹೊಟ್ಟೆಗೆ ಬಿದ್ದಿದ್ರಿಂದಲೋ ಏನೋ ತನ್ನ ಒರಟು ಗಂಡ ತನಗಾಗಿ ಪ್ರೀತಿಯಿಂದ ಈ ರಾತ್ರಿಯಲ್ಲಿ ಐಸ್ ಕ್ರೀಮ್ ಮತ್ತು ಚಾಕ್ಲೇಟ್ ತಂದುಕೊಟ್ಟ ಖುಷಿಯಿಂದ ಅವಳ ಹೊಟ್ಟೆ ನೋವು ಸ್ವಲ್ಪ ಕಡಿಮೆಯಾಗಿತ್ತು. ಚಿಕ್ಕ ಮಕ್ಕಳ ರೀತಿ ತನ್ನ ಬಾಯಿಗೆಲ್ಲ ತುಟಿಗೆಲ್ಲ ಮೆತ್ತಿಕೊಂಡು ತಿಂತಾ ಇದ್ದವಳನ್ನ ಕಂಡು ಅವನ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ತಿನ್ನುವಷ್ಟು ತಿಂದವಳು ನಿಧಾನವಾಗಿ ತಲೆ ಎತ್ತಿ, ಗಂಡ ಅದು ನನಗೆ ಸಾಕು ಎಂದು ತಲೆ ತಗ್ಗಿಸಲು ಅವಳ ಕೈಲಿದ್ದ ಐಸ್ ಕ್ರೀಮ್ ಬಾಕ್ಸ್ ಮತ್ತು ಸ್ಪೂನ್ ತೆಗೆದುಕೊಂಡವನು ಅವಳು ಉಳಿಸಿದ್ದ ಐಸ್ ಕ್ರೀಮ್ನ ಅವನು ತಿಂದು ಮುಗಿಸಿದನು. ಅವನು ತನ್ನ ಎಂಜಲು ಸ್ವಲ್ಪವೂ ಕೂಡ ಬೇಸರಿಸಿಕೊಳ್ಳದೆ ತಿಂತಾ ಇದ್ದುದನ್ನು ಕಂಡ ಮೀರಾಳಿಗೆ ನಿಜವಾಗಿಯೂ ಮತ್ತೊಮ್ಮೆ ಆಶ್ಚರ್ಯ ಆಯಿತು. ಬಾಯಿ ಅಗಲಿಸಿ ತನ್ನನ್ನೇ ತಿಂದು ಬಿಡುವಂತೆ ನೋಡ್ತಾ ಇದ್ದ ಮೀರಾನ ಕಂಡವನಿಗೆ, ಓಯ್ ಏನು ಪುನಃ ಕನಸು ಕಾಣ್ತಾ ಇದೀಯಾ? ನೀನು ತಿಳ್ಕೊಂಡಿರುವಂತೆ ಏನಿಲ್ಲ. ಪಾಪ ವಿಜಿ ಇಷ್ಟು ರಾತ್ರಿಯಲ್ಲಿ ನಾನು ಹೇಳ್ದ ಒಂದು ಮಾತಿಗೆ ಈ ರಾತ್ರಿಯಲ್ಲಿ ಹುಡುಗಿ ಐಸ್ ಕ್ರೀಮ್ ತಂದಿದ್ದಾನೆ, ಅದು ವೇಸ್ಟ್ ಆಗಬಾರ್ದು ಅಂತ ಅಷ್ಟೆ. ತಾವು ಹೊಟ್ಟೆ ನೋವು ಕಡಿಮೆ ಆಗಿದ್ರೆ ಮಲಗಬಹುದು ಎಂದು ಅವಳ ಮುಖವನ್ನು ನೋಡಲು ಅವನ ಒಂದೇ ನೋಟಕ್ಕೆ ಹೆದರಿದ ಮೀರಾ ಮಲಗಿದವಳು ಬೆಡ್ಶೀಟ್ನ ಹೊತ್ಕೊಂಡು ಅದರ ಒಳಗಿನಿಂದ ನಿಟ್ಟುಸಿರನ್ನ ಬಿಟ್ಟಳು. ಅವಳು ತಾನು ಹೇಳಿದ ಮಾತುಗಳನ್ನು ನಂಬಿದ ರೀತಿ ನೆನಪಾಗಿ ಸದ್ಯ ಇವಳು ನಂಬಿದ್ಲು ಎಂದು ನಿಟ್ಟುಸಿರು ಬಿಟ್ಟ ಏಜೆ ಕೂಡ. ಪೂರ್ತಿ ಐಸ್ ಕ್ರೀಮ್ ತಿಂದು ಮುಗಿಸಿದವನು ಕೆಳಗೆ ಇಳಿದು ಬಂದ ಏಜೆ ತಾನು ಮೀರಾಗೋಸ್ಕರ ತರಿಸಿದ ಚಾಕ್ಲೇಟ್ಗಳನ್ನ ಫ್ರಿಜ್ನಲ್ಲಿ ಇಟ್ಟು ಪುನಃ ಮೇಲೆ ಬಂದನು. ಮೇಲೆ ಬಂದ ಏಜೆಗೆ ಪುನಃ ಅವಳು ಹೊಟ್ಟೆ ಕೆಳಗೆ ಮಾಡಿ ಮಲಗಿರೋದು ಕಂಡು ತಾನು ಹಾಕಿದ್ದ ಶರ್ಟ್ನ ತೆಗೆದು ಎಸೆದು ಲೈಟ್ಸ್ನ ಆಫ್ ಮಾಡಿದನು. ಅವಳ ಪಕ್ಕದಲ್ಲಿ ಮಲಗಿದ ಏಜೆ ಅವಳನ್ನು ತನ್ನ ಮೇಲೆ ಎಳೆದುಕೊಳ್ಳಲು ಹೋದವನ ಕಂಡು ತಕ್ಷಣವೇ ಭಯವಾಗಿ ಕಣ್ತೆರೆದಳು ಮೀರಾ. ಅವಳು ಇನ್ನೂ ಮಲಗದೇ ಇರೋದು ಅರಿವಾಗಿ ಅವಳು ಹೆದರಿಕೆಯಿಂದ ಪಟಪಟನೆ ಬಡೀತಾ ಇದ್ದ ಕಣ್ಣುಗಳನ್ನು ಕಂಡವನಿಗೆ ಮುದ್ದಿಸುವ ಬಯಕೆಯಾದರೂ ಕೂಡ ಅವಳ ಹೆದರಿಕೆಯನ್ನು ಕಂಡು ಸುಮ್ಮನೆ ತಲೆಯ ಹಿಂದೆ ಕೈ ಇರಿಸಿ ಮಲಗಿದವನ ಕಂಡು, ಅಲ್ಲ ಇವರು ಏನು ಮಾಡೋದಕ್ಕೆ ಬರ್ತಾ ಇದ್ರು ಎಂದು ಹೆದರಿಕೆಯಿಂದ ಅವನಿಗೆ ಬೆನ್ನು ಮಾಡಿ ಮಲಗಿದಳು ಮೀರಾ. ಅವನಿಗೆ ಬೆನ್ನು ಮಾಡಿ ಮಲಗಿದ್ರು ಕೂಡ ಅವಳ ಕೈ ಅವನ ಹೊಟ್ಟೆಯ ಮೇಲೆ ಇರೋದು ಕಂಡ ಏಜೆ ಅವಳ ಕಡೆಗೆ ತಿರುಗಿದವನು ಅವಳನ್ನು ತನ್ನ ಹತ್ತಿರ ಎಳೆದುಕೊಂಡು ಅವನ ಖಾಲಿ ಎದೆಗೆ ಅವಳ ಬೆನ್ನು ತಾಗಲು ಅವನ ಮೈ ಬಿಸಿಗೆ ಇವಳ ನೋವು ಕಡಿಮೆ ಎನಿಸಿತು. ಅವಳು ಸುಮ್ಮನಿರೋದನ್ನು ಗಮನಿಸಿದ ಏಜೆ ಅವಳ ಹೊಟ್ಟೆ ಮೇಲೆ ಕೈ ಇಟ್ಕೊಂಡ ಅವಳ ಕೈ ತೆಗೆದು ಅವಳು ಹಾಕಿದ್ದ ನೈಟ್ ಡ್ರೆಸ್ ಶರ್ಟ್ ಸ್ವಲ್ಪ ಸರಿಸಿ ಅವಳ ಹೊಟ್ಟೆ ಮೇಲೆ ತನ್ನ ಅಂಗೈಯನ್ನ ಇಡಲು ಕಚಗುಳಿ ಇಡುವ ಅನುಭವ ಆಗಿ ಮೀರಾ ನಗುತ್ತಾ, ಹೇ ಗಂಡ, ಏನ್ ಮಾಡ್ತಾ ಇದ್ದೀರಾ ನಿಮ್ಮ ಕೈ ಎಂದು ಮುಂದೆ ಮಾತನಾಡಲು ಹೋದೊಳಗೆ ಅವಳ ತುಟಿಗೆ ಸದ್ದು, ನಿನ್ನ ಒಪ್ಪಿಗೆ ಇಲ್ಲದೆ ನಾನು ಏನು ಮಾಡೋದಿಲ್ಲ, ಸುಮ್ಮನೆ ಮಲ್ಗು, ನೋವು ಕಡಿಮೆ ಆಗದೇ ಇದ್ರೆ ಹಾಸ್ಪಿಟಲ್ಗೆ ಹೋಗೋಣ ಎಂದವನ ಮಾತಿಗೆ ಸುಮ್ಮನಾದ ಮೀರಾ ಏನೊಂದು ಕೂಡ ಮಾತನಾಡದೆ ಸುಮ್ಮನೆ ಕಣ್ಣು ಮುಚ್ಚಿ ಮಲಗಿದಳು. ಅವಳು ಕಣ್ಮುಚ್ಚಿ ಮಲಗಿದ್ದು ಕಂಡವನಿಗೆ ಪುನಃ ಅವಳ ಹೊಟ್ಟೆಯ ಮೇಲೆ ಕೈಯಿಟ್ಟು ತಾನು ಕೂಡ ನಿದ್ದೆಗೆ ಜಾರಿದನು. ಕಣ್ಣು ಮುಚ್ಕೊಂಡು ಮಲಗಿದ್ದ ಮೀರಾಗೆ ಎದೆ ಉಸಿರಾಟದ ಶಬ್ದದಿಂದ ಅವನು ಸಂಪೂರ್ಣವಾಗಿ ನಿದ್ದೆಗೆ ಜಾರಿರೋದು ಅರಿವಾಯಿತು. ಅವನಿಂದ ಬಿಡಿಸಿಕೊಳ್ಳಲು ಹೋದವಳಿಗೆ ಯಾಕೋ ಅವನಿಂದ ದೂರ ಸರಿಯಲು ಮನಸ್ಸಾಗಲಿಲ್ಲ. ಅವನ ದೇಹದ ಬಿಸಿಗೆ ಇವಳ ನೋವು ಕಡಿಮೆ ಅನಿಸಿತು. ಹಾಗೆ ಅವನ ಕೈ ತೆಗೆದುಕೊಂಡವಳು ತನ್ನ ಬೆರಳುಗಳ ಜೊತೆಗೆ ಬೆಸೆದು, ಆಹಾ, ಮಲಗಿದ್ದಾಗ ಮಾತ್ರ ಇವರು ಇಷ್ಟೊಂದು ಶಾಂತ ಮೂರ್ತಿಯಾಗಿರ್ತಾರೆ, ಹಾಗೆ ಕಾಣಿಸೋದು ಕೂಡ. ಅದೇ ಇವರು ಎಚ್ಚರ ಇದ್ದಾಗ ಮುಖವನ್ನು ನೋಡಲು ಸಾಧ್ಯನೇ ಆಗೋದಿಲ್ಲ. ಲೋ ಗಂಡ, ಆದರೂ ನನಗೆ ಈ ಒರಟನ ಮೇಲೆ ಪ್ರೀತಿಯಾಗಿದೆ ಕಣೋ, ಇವರ ಒರಟು ಪ್ರೀತಿ ನನಗೆ ಇಷ್ಟ ಎಂದು ಅವನ ಅಂಗೈಗೆ ಚುಂಬಿಸಲು ನಿದ್ದೆಯಲ್ಲಿದ್ದ ಏಜೆ, ಇನ್ನೂ ನೋವು ಕಮ್ಮಿಯಾಗಿಲ್ವಾ, ಬೆಳಗ್ಗೆ ಹಾಸ್ಪಿಟಲ್ಗೆ ಹೋಗೋಣ ಎಂದು ಅವಳನ್ನು ತನ್ನ ಮೇಲೆ ಎಳೆದುಕೊಂಡು ಅವಳ ತಲೆ ತಟ್ಟಲು ಅವನ ಎದೆ ಮೇಲೆ ತಲೆ ಇಟ್ಟು ಮೀರಾ, ಇವರಿಗೆ ತಾನು ಇಷ್ಟೊತ್ತು ಮಾತಾಡಿದ್ದು ಕೇಳಿಸ್ತಾ ಏನು ಎಂದು ತಲೆ ಎತ್ತಿ ನೋಡಿದೊಳಗೆ ಅವನಿಗೆ ಎಚ್ಚರವಿರದೆ ಇದ್ದುದು ಕಂಡು ನಿಟ್ಟುಸಿರನ್ನ ಬಿಟ್ಟಳು ಮೀರಾ. ಹಾಗೆ ಅವನ ಎದೆ ಮೇಲೆ ತುಟಿಯನ್ನ ಒತ್ತಿ ಅವನ ಎದೆ ಮೇಲೆ ತಲೆ ಇಟ್ಟವಳು ಹಾಗೆ ನಿದ್ದೆಗೆ ಜಾರಿದಳು. ಬೆಳಗ್ಗೆ ಸೂರ್ಯನ ಕಿರಣಗಳು ರೂಮಿನ ತುಂಬ ಹರಡಿದ್ರು ಕೂಡ ಏಜೆ ತೋಳಿನ ಅಪ್ಪುಗೆಯಲ್ಲಿ ಬೆಚ್ಚಗೆ ಭದ್ರವಾಗಿ ಹಿಡಿದು ಮಲಗಿರುವ ಪತಿಯ ತೋಳಿನಲ್ಲಿ ಸುರಕ್ಷಿತವಾಗಿ ಮಲಗಿದ್ದ ಮೀರಾಗೂ ಮತ್ತು ಏಜೆಗೂ ಇಬ್ಬರಿಗೂ ಕೂಡ ರಾತ್ರಿ ಲೇಟಾಗಿ ಮಲಗಿದ್ದರಿಂದ ಎಚ್ಚರ ಆಗಲಿಲ್ಲ. ಬೆಳಗ್ಗೆ ಇಷ್ಟೊತ್ತಾದರೂ ಮೀರಾ ಇನ್ನೂ ಮಲಗಿರೋದು ಕಂಡು ಹೇಮಾ ಅವರಿಗೆ, ಇದೇನಿದು, ಮೀರಾ ಇನ್ನೂ ಎದ್ದಿಲ್ವಾ? ಇಷ್ಟೊತ್ತಿಗಾಗಲೇ ಎದ್ದು ಪೂಜೆ ಮಾಡಿ ಅಡುಗೆ ಮನೆ ಸೇರ್ಬಿಡ್ತಾ ಇದ್ಲು, ಏನಾದರೂ ಹುಷಾರಿಲ್ವಾ ಏನು ಅನ್ಸುತ್ತೆ, ನೋಡ್ಕೊಂಡು ಬರೋಣ, ಇಲ್ಲಾಂದ್ರೆ ಇಷ್ಟೊತ್ತು ಮಲಗುವ ಹುಡುಗಿನೇ ಅಲ್ಲ ಅವಳು ಎಂದು ಸೀದಾ ಏಜೆ ರೂಮ್ ಕಡೆಗೆ ನಡೆದರು ಹೇಮಾ. ರಾತ್ರಿ ಐಸ್ ಕ್ರೀಮ್ ತಗೊಂಡು ಬಂದ ಏಜೆ ಡೋರ್ ಲಾಕ್ ಮಾಡೋದನ್ನ ಮರೆತು ಇಬ್ಬರು ಕೂಡ ಒಬ್ಬರನ್ನೊಬ್ಬರು ಅಪ್ಪಿಕೊಂಡು ಮಲಗಿದ್ರು. ಏಜೆ ರೂಮಿನ ಮುಂದೆ ಬಂದ ಹೇಮ ಅವರಿಗೆ ಒಳಗೆ ಹೋಗಲು ಸ್ವಲ್ಪ ಮುಜುಗರ ಅನಿಸಿದ್ರು ಕೂಡ ಅಲ್ಲಿಯೇ ನಿಂತವರಿಗೆ ಬಾಗಿಲು ಸ್ವಲ್ಪವೇ ತೆರೆದಿರೋದು ಕಂಡು, ಓ ಪುಟ್ಟ ಆಗ್ಲೇ ಎದ್ದು ಹೋಗಿರಬಹುದು ಎಂದು ಸೀದಾ ಒಳಗೆ ಬಂದವರಿಗೆ ಅಲ್ಲಿನ ಆ ದೃಶ್ಯವನ್ನ ಕಂಡು ಒಂದು ಕ್ಷಣ ಅವರಿಗೆ ಆಶ್ಚರ್ಯ ಆಯಿತು. ನಿಜವಾಗಿಯೂ ಅವರಿಗೆ ತನ್ನ ಮಗನ ಬದಲಾವಣೆಯನ್ನ ನಂಬಲು ಸಾಧ್ಯ ಆಗದಾಗಿತ್ತು. ಕಣ್ಣ ಮುಂದಿದ್ದ ದೃಶ್ಯನ ಕಂಡು ಅವರ ಮನಸ್ಸಿಗೆ ಸಮಾಧಾನ ಆದರೆ ಮರುಕ್ಷಣವೇ ತಾನು ಹೇಳದೆ ಕೇಳದೆ ಹೀಗೆ ಒಳಗಡೆ ಬಂದಿದ್ದು ತಪ್ಪು ಅನಿಸಿತ್ತು. ಹಾಗೆ ನಗ್ತಾ ಹಿಂತಿರುಗಿ ಬಂದವರು ಇವರಿಬ್ಬರು ಒಂದಾಗಿದ್ದು ತುಂಬಾನೇ ಸಂತೋಷ ಆಯಿತು. ಆದರೆ ಹೀಗೆ ಬಾಗಿಲು ಹಾಕೊಂಡು ಮಲ್ಗೋದು ಬಿಟ್ಟು ಯಾಕೆ ಹೀಗೆ ಮಲಗಿದ್ದಾರೆ? ಆಹಾ ಕಳ್ಳ, ನಮ್ಮ ಮುಂದೆ ಮೀರಾ ಕಂಡ್ರೆ ಆಗೋದೇ ಇಲ್ಲ ಅನ್ನೋದು, ಹೀಗೆ ಇಬ್ಬರೇ ಇದ್ದಾಗ ಮುದ್ದು ಮುದ್ದು ಮಾಡೋದು. ನನ್ನ ಸೊಸೆ ಏನು ಕಡಿಮೆಯೇ, ಕಳ್ಳಿ ಅವಳು, ಸರಿಯಾಗಿ ಸಿಕ್ಕಾಕೊಂಡಿದೀಯ ನನ್ನ ಹತ್ರ, ಬಾ ಹೊರಗೆ ಎಂದು ಇವತ್ತು ತುಂಬ ಖುಷಿಯಾಯಿತು. ಅದಕ್ಕೆ ಮೀರಾ ಹೇಳುವ ಮುಂಚೆ ನಾನೇ ಆ ದೇವನಿಗೆ ಧನ್ಯವಾದ ತಿಳಿಸ್ಬಿಡ್ತೀನಿ ಎಂದು ಕೆಳಗೆ ಬಂದರು ಹೇಮಾ. ನಂತರ ಖುಷಿಯಿಂದ ಹೇಮಾ ಅವರು ಎದ್ದು ಫ್ರೆಶ್ ಆಗುವಷ್ಟರಲ್ಲಿ ನಾನು ದೇವಸ್ಥಾನಕ್ಕೆ ಹೋಗಿ ಬರುವುದಾಗಿ ತಿಳಿಸಿ ದೇವಸ್ಥಾನಕ್ಕೆ ಹೊರಟರು ಹೇಮಾ. ನಂತರ ಸ್ವಲ್ಪ ಸಮಯದಲ್ಲೇ ಹಿಂತಿರುಗಿದ ಹೇಮಾ ಅವರು ಏಜೆಯ ಹಳೆಯ ಪ್ರೇಯಸಿ ಪ್ರಿಯಾನ ಜೊತೆಗೆ ಮನೆಗೆ ಮರಳಿದ್ರು. ಮುಂದೆ ಏನಾಗುತ್ತೆ ಮೀರಾ ಜೀವನ ಅಂತ ಕಾದು ನೋಡಿ, ಕತೆ ಮುಂದುವರಿಯುತ್ತದೆ. ಈಗಷ್ಟೇ ಬದಲಾಗಿ ಮೀರಾ ಜೊತೆಗೆ ಹೊಂದ್ಕೋತಾ ಇರೋ ಏಜೆ ಮನಸ್ಸಲ್ಲಿ ಮತ್ತೆ ಪ್ರಿಯ ಹೋಗ್ಬಿಡ್ತಾಳ, ಅಥವಾ ಇವಳನ್ನು ನೋಡಿ ಏಜೆ ಏನಂತಾನೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋದಕ್ಕೆ ಕಾಯ್ತಾ ಇರಿ. ಅದಕ್ಕೂ ಮೊದಲು ಫ್ರೆಂಡ್ಸ್, ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.